Hi, welcome back to my channel. ಕೇಸರಿನ ನಾವು ಕಿಚನಲ್ಲಿ ಅಡುಗೆಗೆ ಅಂತ ಉಪಯೋಗಿಸ್ತೀವಿ, ಬ್ಯೂಟಿ ಪ್ರಾಡಕ್ಟ್ಗಳಲ್ಲಿ ಉಪಯೋಗಿಸಿರೋದನ್ನ ನೋಡಿರ್ತೀವಿ. ಆಮೇಲೆ ಕೆಲವರು ಅದನ್ನು ಹೋಮ್ ರೆಮಿಡಿಗಳಲ್ಲಿ ಉಪಯೋಗಿಸ್ಕೊಳ್ತೀವಿ ಅನ್ನೋದು ಗೊತ್ತಿರ್ಬೋದು, ತುಂಬ ಜನಕ್ಕೆ ಗೊತ್ತಿಲ್ಲ. ಬಟ್ ಕೇಸರಿ ಬಗ್ಗೆ ನೀವು ತಿಳ್ಕೊಂಡ್ರಿ ಅಂತ ಅಂದರೆ ನಿಮ್ಮ ಪ್ರತಿ ಒಂದು ಸ್ಕಿನ್ ಕೇರಲ್ಲಿ ಈ ಒಂದು ಕೇಸರಿ ದಳಗಳನ್ನು, ಸಫ್ರಾನ್ನ ಉಪಯೋಗಿಸೋದನ್ನ ನೀವು ಯಾವತ್ತೂ ಮರೆಯೋದಿಲ್ಲ. ಅಷ್ಟು ಅದ್ಭುತವಾದಂತಹ ಲಾಭಗಳು ಕೇಸರಿನಲ್ಲಿ ಇದೆ. ಫಟಾಫಟ್ ಕ್ವಿಕ್ ಆಗಿ ಹೇಳ್ತೀನಿ ಯಾರ್ಯಾರಿಗೆಲ್ಲ ಲಾಭ ಇದೆ ಅಂತಂದರೆ, ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಈ ಕೇಸರಿನ ನಿಮಗೆ ಯಾವ ಯಾವ, ಫಾರ್ ಎಕ್ಸಾಂಪಲ್ ಕೆಲವರಿಗೆ ಆಯಿಲಿ ಸ್ಕಿನ್ ಇದ್ದವರಿಗೆ ಅಲೋವೆರಾ ಅಡ್ಜಸ್ಟ್ ಆಗುತ್ತೆ, ಅದರ ಜೊತೆ ಮಿಕ್ಸ್ ಮಾಡಿ ತೊಗೋಬೋದು. ಡ್ರೈ ಸ್ಕಿನ್ ಇದ್ದವರಿಗೆ ರಾ ಮಿಲ್ಕ್ ಅಥವಾ ಕೊಕೊನೆಟ್ ಆಯಿಲ್ ಅಥವಾ ಮೊಸರು ಇರ್ಬೋದು. ಸೊ ಹೀಗೆ ಆಲ್ಟರ್ನೇಟ್ ಮಾಡ್ಕೊಳ್ತಾ ನೀವು ಪ್ಯಾಕ್ಗಳನ್ನು ಉಪಯೋಗಿಸ್ತಾ ಬರೋದ್ರಿಂದ ಟ್ಯಾನ್ ಆಗಿದ್ದರೆ ಟ್ಯಾನ್ ಕ್ಲಿಯರ್ ಆಗುತ್ತೆ, ಸ್ಕಿನ್ ಕಲರ್ ಚೇಂಜ್ ಆಗುತ್ತೆ. ನಿಮ್ಮ ಸ್ಕಿನ್ ಬ್ರೈಟ್ ಆಗಬೇಕು ಅಂತ ಅಂದರೆ, ವೈಟ್ ಆಗಬೇಕು, ಮತ್ತು ಪಿಗ್ಮೆಂಟೇಷನ್ ಇದೆ ಅಂತ ಅಂದರೆ ಅದು ಹೋಗುತ್ತೆ. ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಡಾರ್ಕ್ ಸರ್ಕಲ್ ಇರ್ಬೋದು, ಮತ್ತು ಸಣ್ಣ ವಯಸ್ಸಿಗೆ ನರಿಗೆಗಳು ಅಂದರೆ ಈ ಒಂದು ಸುಕ್ಕು ಅಂತ ಏನು ಹೇಳ್ತೀವಿ ಅದು ಆಗೋದನ್ನು ತಡೆಯುತ್ತೆ. ಹಾಗೆ ನಿಮ್ಮ ಸ್ಕಿನ್ ಗ್ಲೋ ಬರೋದಕ್ಕೆ, ಹೈಡ್ರೇಷನ್ ಆಗಿ ಇರೋದಕ್ಕೆ, ಒಂದ ಎರಡ ಸ್ಕಿನ್ನಿನ ಸಾಕಷ್ಟು ಸಮಸ್ಯೆಗಳಿಗೆ ಈ ಕೇಸರಿ ತುಂಬ ಚೆನ್ನಾಗಿ ಒಂದು ಒಳ್ಳೆ ಲಾಭನ ಕೊಡುತ್ತೆ. ನಿಮಗೆ ಆ್ಯಕ್ನಿ ಪ್ರಾಬ್ಲಮ್ ಇದ್ದರೆ ಅಥವಾ ಮಾರ್ಕ್ಸ್ಗಳದ್ದು ಪ್ರಾಬ್ಲಮ್ ಇತ್ತು ಅಂತ ಅಂದರೆ, ಸೊ ಈ ಒಂದು ಕೇಸರಿ ಅದ್ಭುತವಾದಂತಹ ರಿಸಲ್ಟನ್ನು ಕೊಡುತ್ತೆ. ಸುಮಾರು ಒಂದು 14-15 ರೀತಿನಲ್ಲಿ ನನಗೆ ಎಲ್ಲ ಸ್ಕಿನ್ ಅವ್ರಿಗೂ ಯೂಸ್ ಮಾಡುವಂತಹ ಪ್ಯಾಕ್ಗಳು ಗೊತ್ತು. ಸೊ ಇವತ್ತು ನಾನು ನಿಮ್ಮ ಸ್ಕಿನ್ ತುಂಬ ಡಲ್ ಅನ್ನಿಸ್ತಾ ಇದೆ, ಸ್ಕಿನ್ ಗ್ಲೋ ಇಲ್ಲ ಅಂತ ಅನ್ನೋರಿಗೆ ಈ ಒಂದು ಪ್ಯಾಕ್ ತುಂಬಾ ಹೆಲ್ಪ್ ಆಗುತ್ತೆ. ಈ ಪ್ಯಾಕನ್ನು ನಾರ್ಮಲ್ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ ಮತ್ತು ಡ್ರೈ ಸ್ಕಿನ್ ಅವರು ಯೂಸ್ ಮಾಡ್ಕೊಳ್ಬೋದು. ನೀವು ಯಾವುದೇ ಪ್ಯಾಕ್ ಅಥವಾ ಏನನ್ನೇ ಯೂಸ್ ಮಾಡೋಕ್ಕೂ ಮೊದಲು ಫಸ್ಟು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಪ್ಯಾಕನ್ನು ಯೂಸ್ ಮಾಡಬೇಕು. Then ಆ ಪ್ಯಾಕ್ನ ರಿಮೂವ್ ಮಾಡಿದ ನಂತರ ನಿಮಗೆ ಸೂಟ್ ಆಗುವಂತಹ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಳ್ಬೇಕು. ಆ್ಯಂಡ್ ಇವತ್ತು ನಾನು ನಿಮ್ಮ ಸ್ಕಿನ್ ತುಂಬ ಡಲ್ ಇದೆ ಅಂತಂದರೆ ವಾರದಲ್ಲಿ 3 ಟೈಮ್ಸ್ ಈ ಒಂದು ಪ್ಯಾಕನ್ನು ನೀವು ಅಪ್ಲೈ ಮಾಡಿ ನೋಡಿ, ನಿಮ್ಮ ಮುಖದಲ್ಲಿ ಆಗುವಂತಹ ಮ್ಯಾಜಿಕ್ಕನ್ನು ನೋಡಿ ನಿಮಗೇನೆ ಖುಷಿ ಆಗುತ್ತೆ. ಓಕೆ, ನಾನು ನನ್ನ ಚಾನಲಲ್ಲಿ ಹೆಚ್ಚಿಗೆ ನಿಮಗೆ ನ್ಯಾಚುರಲ್ ಆಗೇ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಗಳನ್ನು ಬಳಸ್ಕೊಂಡು skin care ಹೇಗೆ ಮಾಡ್ಬೋದು ಅಂತ ಅನ್ನೋದನ್ನು ಸಾಕಷ್ಟು ವಿಡಿಯೋನ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ದಯವಿಟ್ಟು ಹಳೆ ವಿಡಿಯೋಗಳನ್ನು ನೋಡಿ.
ಓಕೆ, ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್. ಪ್ಯೂರ್ ಕೇಸರಿ ಸಫ್ರಾನ್ ಬೇಕಿಲ್ಲಿ. ಇದು ಬಂದು ನಿಮಗೆ ಅಮೆಜಾನ್ನಲ್ಲಿ ಇರ್ಬೋದು ಅಥವಾ ನಿಮ್ಮ ಹತ್ತಿರದಲ್ಲಿ ನಿಮಗೆ ಗೊತ್ತಿರೋ ಕಡೆ ನೋಡಿ ತೊಗೊಳ್ಳಿ. ಯಾಕೆಂದರೆ ಡೂಪ್ಲಿಕೇಟು ಸಿಗುತ್ತೆ, ಒರ್ಜಿನಲ್ ತೊಗೋಬೇಕು ಚೆನ್ನಾಗಿರೋದು. ಹಾಗೆ ಬಿಸಿ ಇರುವಂತಹ ನೀರು ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ ಮತ್ತು ಜೇನುತುಪ್ಪ ತೊಗೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ನಾನು ಬಿಸಿ ನೀರನ್ನು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು 10 ದಳಗಳನ್ನು ಹಾಕ್ತಾ ಇದ್ದೀನಿ. ಒಂದು 10-15 ನಿಮಿಷ ಬಿಡಬೇಕು. ಮತ್ತು ಆಮೇಲೆ ಕೇಸರಿನ ನೀರೊಳಗಡೆ ಹಾಕಿದ ತಕ್ಷಣ ಅದು ಕಲರ್ ಬಿಟ್ಕೊಳ್ಬೇಕು ಮತ್ತು ಘಮ ಘಮ ಅಂತ ಸ್ಮೆಲ್ ಬರಬೇಕು, ಪರಿಮಳ ಬರಬೇಕು. ಸೊ ಅಲ್ಲಿಗೆ ನಿಮಗೆ ಸಫ್ರಾನ್ ಪ್ಯೂರ್ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ನೀವು ಪ್ಯೂರ್ ಇದೆ ಅನ್ನೋದು ಹೆಂಗೆ ಗೊತ್ತು ಮಾಡ್ಕೋಬೇಕು ಅಂತಂದರೆ, ಇದೊಂದು ತೊಗೊಂಡಾಗ ಮತ್ತು ಫಸ್ಟು ಪರ್ಚೇಸ್ ಮಾಡಬೇಕಾದ್ರೆ ರೇಟಿಂಗ್ ನೋಡ್ಕೊಳ್ಳಿ, ಪ್ರೈಸ್ ನೋಡ್ಕೊಳ್ಳಿ, ಬ್ರ್ಯಾಂಡ್ ಯಾವುದು ಅಂತ ನೋಡ್ಕೊಳ್ಳಿ. ಸೊ ಒಳ್ಳೆ ಕ್ವಾಲಿಟಿನ ತೊಗೊಳ್ಳಿ. ಈಗ ಇದಕ್ಕೆ ನಿಮಗೆ ಎಷ್ಟು ಬೇಕಾಗುತ್ತಷ್ಟು ಮೊಸರನ್ನ ತೊಗೋಬೇಕು. ಮೊಸರು ಬಂದು ನ್ಯಾಚುರಲ್ ಆಗಿಯೇ ಒಂದು ಬ್ಲೀಚಿಂಗ್ ಪ್ರಾಪರ್ಟಿನ ಹೊಂದಿದೆ. ಸೊ ಇದು ಬಂದು ನಿಮ್ಮ ಸ್ಕಿನ್ ಬ್ರೈಟ್ನಿಂಗ್ ಆಗೋದಕ್ಕೆ ಮತ್ತು ಇನ್ಸ್ಟೆಂಟಾಗಿ ಗ್ಲೋ ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಜೇನುತುಪ್ಪ ಬಂದು ಸ್ಕಿನ್ ಹೈಡ್ರೇಟ್ ಮಾಡುತ್ತೆ. ಜೇನುತುಪ್ಪ ಹಾಕೋದ್ರಿಂದ ಮುಖದ ಮುಖದಲ್ಲಿ ಕೂದಲು ಬೆಳ್ಳಗಾಗುತ್ತೆ ಅಂತೆಲ್ಲ ಕೇಳ್ತಾರೆ. ಖಂಡಿತ ತಲೆ ಕೂದಲಿಗೂ ನಾನು ಅಪ್ಲೈ ಮಾಡ್ತೀನಿ, ಮುಖಕ್ಕೂ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ವೈಟ್ ಹೇರ್ಸ್ ಆಗಲ್ಲ, ಸ್ಕಿನ್ ತುಂಬ ಹೈಡ್ರೇಟ್ ಆಗಿ ಇರುತ್ತೆ, ಮಾಯ್ಶ್ಚರೈಸ್ ಆಗಿ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಎಸ್ಪೆಷಲಿ ಈ ಪ್ಯಾಕ್ ಬಂದು ಡ್ರೈ ಮತ್ತು ನಾರ್ಮಲ್ ಮತ್ತು ಕಾಂಬಿನೇಷನ್ ಸ್ಕಿನ್ ಅವರು ಕೂಡ ಟ್ರೈ ಮಾಡ್ಬೋದು. ನಿಮಗೆ ಅಕಸ್ಮಾತ್ ಮೊಸರು ಬದಲಿಗೆ ನಿಮ್ಮದು ಆಯಿಲಿ ಸ್ಕಿನ್ ಏನಾದರೂ ಇತ್ತು ಅಂತ ಅಂದರೆ ಮೊಸರು ಬದಲಿಗೆ ಬೇಕಾದ್ರೆ ರಾ ಮಿಲ್ಕ್ ಅಥವಾ ನಿಮ್ಗೆ ಯಾವುದು ಅಡ್ಜಸ್ಟ್ ಆಗುತ್ತೆ ಅಲೋವೆರಾ, ಸೊ ಮೊಸರು ಬದಲಿಗೆ ಬೇರೆ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗೋದನ್ನು ಹಾಕ್ಕೊಂಡು ಉಪಯೋಗಿಸ್ಕೊಳ್ಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಿಮ್ಮ ಫೇಸ್ಗೆ ಒಂದು 15 to 20 minutes apply ಮಾಡಬೇಕಾಗತ್ತೆ. ಆ್ಯಂಡ್ ಕೇಸರಿ ಬಗ್ಗೆ ಹೇಳಬೇಕಂತ ಅಂದರೆ ಇದೊಂಥರ ಕಂಪ್ಲೀಟ್ ಪ್ಯಾಕೇಜ್ ಇದ್ದಂಗೆ. ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಸ್ಕಿನ್ ವೈಟ್ ಆಗೋದಕ್ಕೆ, ಮತ್ತು ಸ್ಕಿನ್ ಗ್ಲೋ ಬರೋದಕ್ಕೆ, ಮತ್ತು ಮುಖದಲ್ಲಿ ಸುಕ್ಕು ಬರೋದನ್ನು ಅವಾಯ್ಡ್ ಮಾಡುತ್ತೆ. ತುಂಬ ಅಂತಂದರೆ ತುಂಬ ತುಂಬ ತುಂಬಾ ಬೆನಿಫಿಟ್ಸ್ ಇದೆ. ಓಕೆ, ಇವಾಗ ನಾನು ಹತ್ತಿ ತಗೊಂಡು ಹತ್ತಿನಲ್ಲಿ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಮತ್ತು ಅದಾದಮೇಲೆ ನೀವು ಮಿರರ್ ನೋಡಿಕೊಂಡು ನೀಟಾಗಿ ಕಂಪ್ಲೀಟಾಗಿ ಫೇಸ್ಗೆ ಸ್ವಲ್ಪ ತಿಕ್ಕಾಗೇ ಹಾಕ್ಕೊಳ್ಳಿ. ಮೊಸರು ಸ್ವಲ್ಪ ನೀರು ನೀರು ಅಂತ ಅನ್ಸುತ್ತಲ್ವ, ಅದು ಸ್ವಲ್ಪ ಡ್ರೈ ಆಗ್ತಾಯಿದೆ ಅಂತ ಅಂದಾಗ ಹಾಗೆ 1 ಕೋಟ್, 2 ಕೋಟ್, 3 ಕೋಟ್ ಅನ್ನೋ ಥರ ಹಾಕ್ಕೊಳ್ಳಿ. ಇದು ಬಂದು ನಿಮಗೆ ವಾರದಲ್ಲಿ 3 ದಿನ ಮಾಡಿದ್ರೂ ಸಾಕು, ತುಂಬಾ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸಾಕಷ್ಟು ಕೇಸರಿ ಬಗ್ಗೆ ಏನು ಬೆನಿಫಿಟ್ಸ್ ಇರೋದನ್ನ ಇನ್ನೂ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲೂ ಹೇಳ್ತೀನಿ. ತುಂಬ ಅಂತ ಅಂದರೆ ತುಂಬಾ ಚೆನ್ನಾಗಿದೆ. ಆರಾಮಾಗಿ ನೀವೆಲ್ಲರೂ ಟ್ರೈ ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಎಲ್ಲ ನಮ್ಮ ಕಿಚನಲ್ಲಿ ಇರುವಂಥ ಐಟಮ್ಸೇ ಇದೆ. Then apply ಮಾಡಿದ ಮೇಲೆ ಜಸ್ಟ್ ಸಿಂಪಲ್ಲಾಗಿ ನೀಟಾಗಿ ಈ ಥರ ಮಸಾಜ್ ಮಾಡ್ಕೊಳ್ಳಿ ಫಸ್ಟ್ ಸ್ಟೆಪ್ಪು. ಆಮೇಲೆ ಈ ಒಂದು ಪ್ಯಾಕನ್ನು ಹಾಕೋಕ್ಕಿಂತ ಫಸ್ಟು ಮುಖನ ನೀವು ಉಗುರು ಬೆಚ್ಚಗಿರೋ ನೀರಿನಿಂದ ವಾಶ್ ಮಾಡಿಕೊಂಡು ಆಮೇಲೆ ಪ್ಯಾಕ್ ಅಪ್ಲೈ ಮಾಡಬೇಕಾಗತ್ತೆ. ಈಗ ಇದಾದಮೇಲೆ ಒಂದು 10-15 ನಿಮಿಷ ಬಿಡಬೇಕು. ಮತ್ತು ನಾನು ಇನ್ನೂ ಒಂದು 2-3 ಸತಿ ಈ ಏನು ಪ್ಯಾಕನ್ನು ಅಪ್ಲೈ ಮಾಡ್ತೀನಿ.
ಓಕೆ, ಇವಾಗ ನೀವು ನೋಡ್ಬೋದು ತಿಕ್ಕಾಗಿ ನಾನು ಅಪ್ಲೈ ಮಾಡಿದ್ದೀನಿ. ಮತ್ತು ಇದನ್ನು ಒಂದು 15-20 ನಿಮಿಷ, ಅಂದರೆ ಡ್ರೈ ಆಗೋದಕ್ಕೆ ಎಷ್ಟು ನಿಮಿಷ ಬೇಕೋ ಅಷ್ಟು ನಿಮಿಷ ನೀವು ತಗೊಂಡು ಡ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಸ್ವಲ್ಪ ಲೈಟಾಗಿ ಡ್ರೈ ಆಗ್ತಾ ಇದೆ ಅಂತ ಅಂದಾಗ ನಾನು ತೋರಿಸ್ತೀನಿ ನಿಮಗೆ. ಆ ಒಂದು ಕೇಸರಿ ಏನಿದೆ ಅದು ಕಲರ್ ಇನ್ನೂ ಬಿಟ್ಕೊಳ್ತಾ ಇರುತ್ತೆ. ನೀಟಾಗಿ ನಿಧಾನಕ್ಕೆ ಹಾಗೇ ಮಸಾಜ್ ಮಾಡ್ಕೊಳ್ತಾ ಇರಬೇಕು. ಸೊ ಇದು ತುಂಬ ಚೆನ್ನಾಗಿ ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನೀವು ನೋಡ್ಬೋದು ಕಂಪ್ಲೀಟಾಗಿ ಡ್ರೈ ಆಗಿದೆ. Then dry ಆದಮೇಲೂ ಸ್ಕಿನ್ ಯಾವ ಥರ ಗ್ಲೋ ಅನ್ನಿಸ್ತಾ ಇದೆ ನೋಡ್ಬೋದು. ಆ್ಯಕ್ಚುಲಿ ಮಧ್ಯಾಹ್ನದೊತ್ತು ಸ್ವಲ್ಪ ಬಿಸಿಲು ಜಾಸ್ತಿ, ನನಗೆ ಇಲ್ಲಿ ವೀಡಿಯೋ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಮತ್ತು ನಿಮಗೂ ನೀಟಾಗಿ ನನ್ನ ಸ್ಕಿನ್ ನೋಡೋದಕ್ಕೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡು ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚಾರ್ಮ್, ಎಷ್ಟು ಗ್ಲೋ ಅಂತ ಅನ್ನಿಸ್ತಾ ಇದೆ ಅಂತ. ಯಾವುದೇ ಮೇಕಪ್ ಇಲ್ಲ, ಏನಿಲ್ಲ, ನ್ಯಾಚುರಲ್ ಆಗೇ ನಿಮ್ಮ ಸ್ಕಿನ್ ತುಂಬ ಅಂತಂದರೆ ತುಂಬ ಗ್ಲೋ ಅಂತ ಅನಿಸುತ್ತೆ. ಈವನ್ ಫಂಕ್ಷನ್ಸು ಅಂತ ಅಂದಾಗ ಮತ್ತು ಯಾವಾಗಲೂ ನಿಮ್ಮ ಸ್ಕಿನ್ ರೆಡಿ ಇದೆ ಅನ್ನೋ ರೀತಿನಲ್ಲಿ ಕಾಣಿಸ್ತಾ ಇರುತ್ತೆ. ಯಾವುದೇ ಮೇಕಪ್ ಬೇಡ, ಜಸ್ಟ್ ಲಿಪ್ಸ್ಟಿಕ್ ಒಂದು ಹಾಕ್ಕೊಂಡು I makeup ಒಂದು ಇಂಪಾರ್ಟೆನ್ಸ್ ಕೊಟ್ಕೊಬಿಟ್ರೆ ಆಯಿತು. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ, ನೀವು ನೋಡ್ಬೋದು. ಪಾರ್ಲರ್ಗೆಲ್ಲ ಸಾವಿರಾರು ರೂಪಾಯಿ ಕೊಡೋದಕ್ಕಿಂತ ಪೇಷನ್ಸ್ನ ಇಟ್ಕೊಂಡು ತಾಳ್ಮೆಯಿಂದ ಮನೆಯಲ್ಲೇ ಕೇರ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ skin care ಮಾಡ್ಕೊಳ್ಬೋದು, ಎಷ್ಟು ಚೆನ್ನಾಗಿರೋ ಸ್ಕಿನ್ ನಮ್ದಾಗಿಸ್ಕೊಳ್ಬೋದು. I hope ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಕ್ಸ್ಪೆಷಲಿ ಈಗ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅಷ್ಟು skin care ಮಾಡಿರಲಿಲ್ಲ. ಸೊ ವಿಡಿಯೋಗೋಸ್ಕರ ನೀವೆಲ್ಲ ಕೇಳ್ತಾ ಇರ್ತೀರಾ, ಅದಕ್ಕೋಸ್ಕರ skin care ನಾನು ಮಾಡ್ಕೊಂಡಂಗೂ ಆಗುತ್ತೆ, ನಿಮಗೂ ಕೂಡ ಟಿಪ್ ಕೊಟ್ಟಂಗಾಗುತ್ತೆ ಅಂತ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ. Thank you for watching. Lots of love, love you all. Bye bye.